yeah

You are. ಅಮ್ಮಗೆ ಕಾವ್ದು

ಗರಿ ಮನಕ ನಮ ಜೀವನ ಸ್ವಾರ್ಥರನ್ನು ಮಗಸಿದ್ದ ಇರದ ಮೆಟಗೊಟ್ಟಾಗ ಹಾ ಅವನಿಗರು ಉಂಟಾಗಿ ಕೊರವಿನ ಕಳುಷನು ಆಕ್ಷ என்ன ஏன்தே ಗುರುನಾಥ ಬೆಳ್ಳಿ ಬಂಗಾರ ಶಿರಿ ಸಂಪತ್ ದವಸ ಧಾನ್ಯ ಏಳು ಗೌಡಕ್ಕೆಲ್ಲ ಕೊಟ್ಟಿ ಕರೆ ಆದ್ರೆ ಇನ್ನ ಒಂದು ಮರತೋ ಶಿವ ಮನೆಗೆ ತೀಪ್ ಇಲ್ಲರ್ದಂಗ ಮಾಡಿಟ್ಟಿದಿ ಇದನ್ನೆಲ್ಲ ತಗೊಂಡು ಏನ್ ಮಾಡೋದಂತ ಗಂಡ ಹೆಣ್ತಿ ಕಣ್ಣಾಗ ನೀರ್ ತಂದು ಅಳತಾರ ஒன் திவ்ஸ நஷ்ட ஜாவதொழ்த்து ஜாபகௌடன தர்ம கண்ணவா ஏன் மாணவாயி ದೇವ್ರ ಪೂಜಾಕ್ ನೀರ್ ತರಬೇಕಂತ ನದಿಗೆ ಹೋಗ್ಯಾಳ ಅಳ ನೀರು ತುಂಬಕೊಂಡು ನದಿ ಟಿಬ್ಬಿ ಏರಿ ಬರತಿ ಆ ನಾಲ್ಕು ಮಂದಿ ಹೆಣ್ಮಕ್ಳು ನೀರಿಗೆ ಹೋಗಿರು ಈಕಿ ಕೊಡ ತಗೊಂಡ್ ಟಿಪ್ಪಿ ಏರಿ ಹಿಂಗ್ ಬರೋದು ನೋಡಿದ್ರು ಅವ್ರು ನಾಲ್ಕು ಮಂದಿ ಹೆಣ್ಮಕ್ಳು ಮಾತಾಡದಂತೀಪ ಮುಂಚಾನೆದು ಕೂಡಲೇ ಅದಕ್ಕೆ ಹಿರಿಯಾರದ ಒಂದು ಮಾತದ ಏನದ ಮುಂಚಾನೆದು ಕೂಡಲೇ ಸಲ್ ಗಿಡ ನೋಡಬಾರದು ಹಾಳ ಬಾವಿ ನೋಡಬಾರದು ಕುಳುಬಾನ ಮುಖ ನೋಡಬಾರದು ಮುಖ ಅಂತ ಹೇಳ್ತಾರ ಇವತ್ತು ಮುಂಚಾನ ಈ ಬಂಜಿ ಮುಖ ನೋಡಿದೆವಲ್ಲ ಅಂತ ಹೇಳಿ ಆ ಕಣ್ಣವ್ನ ನೋಡಿ ತಿರಸ್ಕಾರ ಮಾಡಿ ಮಾತಾಡಿದ ಹೇಳಿದಾಗ ಆ ತಾಯಿ ಕಣ್ಣವ್ಗ ಎಟ್ ನೋವು ಐತು ಅಂತ ಕೇಳಿದರತ್ರಿ ಸರ ಹಾರಿ ಕಾಶಿ ಬೆನ್ನ ಮೇಲೆ ಬರಿ ಕೊಟ್ಟಾಗ ಎಟ್ಟು ನೋವು ಆಗ್ತದಲ್ಲ ಎಸ್ತದಲ್ಲ ಎಸ್ ಆಗ್ತದಲ್ಲ ಅದರ ನೋವಾಯ್ತು ಕಣ್ಣವ್ಗ ಕೊಡ ತಗೊಂಡು ಮನೆಗೆ ಬಂದು ಗಂಡನ ಮುಂದೆ ಕೊಡ ಇಳಿಸಿ ಒಂದೇ ಗಂಡನ ಮುಂದೆ ಬಿದ್ದು ಮೇಲೆ ಬಿದ್ದು ಹೊಳ್ಳಾಡಿ ಹೇಳ್ತಾಳ ಕಣ್ಣವ್ವ ಸ್ವಾಮಿ ಸ್ವಾಮಿ ಬೆಳ್ಳಿ ಬಂಗಾರ ಸಿರಿ ಸಂಪತ್ತ ದವಸ ಧಾನ್ಯ ಎಲ್ಲ ಕೊಟ್ಟ ಆದ್ರ ಮಕ್ಕಳಿಲ್ಲನಂತದೊಂದು ಕೊರತಿ ಇಟ್ಟ ಊರಾಗ ಓಣ್ಯಾಗ ಜನ ಮಾತಾಡಕತ್ತಾರ ಗೌಡ ಗೌಡ್ತಿ ಹುಟ್ಟ ಅದಾವ ಗೊಡ್ಡಿ ಅದಾವ ಯುವ ಮುಖ ನೋಡಬಾರ್ದಂತ ಮಾತಾಳಕತ್ತಾರ ಅವ್ರ ಆಡೋದು ಮಾತ ಕೇಳಿ ನನ್ನ ಸಹಿಸೋದಾಗಲ್ಲ ನಾ ಏನರೇ ಮಾಡ್ಕೊಂಡು ಸಾಯ್ತೀನಿ ನಂದಳು ಹೌದು ಅವಾಗ ಶಾಬಗೊಂಡ ಗೌಡ್ ಹೇಳ್ತಾನೆ ಏಯ್ ಕಣ್ಣ ನಿನ್ನಂತ ಸತಿ ತೀರ್ದಿ ಮ್ಯಾಲ ನನ್ನಂತ ಪತಿ ಇದ್ದರೆ ಏನ್ ಗಂಡ ಗಂಡಂದ ಹಿಂಗ ನೀವು ನೀವು ತಿರ್ಲಾ ಒಳಗೆ ಗಿರ್ಯಾಕ ನೋಡ್ಬೇಕು ವಾಟ್ಸ್ಆಪ್ ದಾಗ ಫೇಸ್ಬುಕ್ ದಾಗ ಚಾಟ್ ಮಾಡುದು ಫೋನ್ ಎಷ್ಟು ದಿನ ಲಗ್ನ ಆಗಿ ಮಾತಾಡ್ತಾರೆ ಮೊದಲ ಮಗ ತಾಯಿ ತಂದಿಗೇ ಶಾಲೆ ಹೋಗಿ ಒಂದ್ ಹುಡುಗಿನ ಲವ್ ಯಪ್ಪ ಆ ಹುಡುಗಿಗೆ ತಗದ ನನಗೆ ಲಗ್ನ ಮಾಡಿದ್ರಿ ಈ ಮನೆಯಾಗಿರುತ್ತೀನಿ ಮಾತ್ ನೀವು ಲಗ್ನ ಮಾಡ್ಲಿಲ್ಲ ಅಂದ್ರೆ ನಾವು ಮನೆ ಬಿಟ್ಟು ಹೋಗ್ತೀನಿ ಹೋಗ್ತೀನತ್ತಾನ ಯಾವಾಗ ಮೊದಲ ಅವಾಗ ತಾಯಿ ಅಂದ್ರು ಅಂದ್ರೂ ಮಗ ಇನ್ನೇನು ಇನ್ನೇನ್ ಅಂತೇಳಿ ಲಗ್ನ ಮಾಡಿ ಆ ಹುಡುಗಿ ತಾಯಿ ತಂದಿಗ ಒಪ್ಪಿಸಿ ಲಗ್ನ ಮಾಡಿ ಮನೆ ಕರ್ಕೊಂಡ್ ಬಂದು ಒಂದು ಆರ್ ತಿಂಗಳ ಆಬೇಕು ಅವಾಗ ಏನತ್ತಾನ ಮಗ ಏನತ್ತ ಈ ಮನೆಯಾಗ ನಾ ಇರಬೇಕು ಅಂದು ಇಲ್ಲಾಂದ್ರೆ ಅಕ್ಕಿ ಇರ್ಬೇಕು ಅಂತ ಅತಾನಿಲ್ಲ ಎಟ್ ಎಟ್ ಬರಕ್ ಮೊದಲ ಅಕ್ಕಿನ ಅಕಸ್ಮಾತ್ ಮಾಡಲಿಲ್ಲ ಅಂದ್ರೆ ನಾ ಈ ಮನೆಗೆ ಇರಂಗಿಲ್ಲ ಮೊದಲಂದ ಲಕ್ಕಣ ಆದ ಬಳಕ ಆರ್ ತಿಂಗಳ ಆದ ಬಳಕ್ರೆ ಅಕ್ಕಿ ಇರ್ಬೇಕು ಈಗಿನ ಮಕ್ಕಳ ವಾತಾವರಣ ಹಿಂಗದ ಏನು ಏನ್ ಹೇಳಕ್ ಆಗುದಿಲ್ಲ ಆ ಕಣ್ಣವು ಹೇಳ್ತಾಳ ನಾ ಏನಲ್ಲಿ ಮಾಡ್ಕೊಂಡು ಸಾಯ್ತೀನಿ ಅಂದಾಗ ಅವಾಗ ಗೌಡ ಹೇಳ್ತಾನೆ ಕಣ್ಣೋ ನಿನ್ನಂತ ಸತಿ ತೀರಿದ ಮೇಲೆ ನನ್ನಂತ ಪತಿ ಇತರ ಏನು ಮಾಡ್ಬೋದು ಇಬ್ರು ಒಟ್ಟಿಗೆ ವಿಷ ಕೊಡೋದು ಪ್ರಾಣ ಕೂಡ ಅಂತ ಹೇಳಿ ಗಂಡ ಹೇಳ್ತಿ ಕೈಯಾಗ ಬಟ್ಟಲ ವಿಸ ಹೈಕೊಂಡು ಪ್ರಾಣ ಕುಡಿಬೇಕಂತ ಕೊಡ್ಬೇಕಂತ ನಡು ತಯಾರಾಗ್ಯಾರೀಗ ಆ ವಿಜಯಪುರ ಯೋಗಿನಾದ ಅಮೋಕ್ಷಿತ ಗರುವು ಉಂಟಾಯ್ತು ಅಮೋಕ್ಷಿತಗೌಡ ಕನ್ನವ ಮಕ್ಕಳ ಸಲುವಾಗಿ ಪ್ರಾಣ ಅಂದ್ರೆ ಅವರ ಪ್ರಾಣನ ಉಳಿಸ್ಬೇಕಂತ ಹೇಳಿ ಅಮೋಕ್ಷಿತ ದೇವಲೋಕದ ಕೊರವಿಗಳ ಕೊರವಿ ಗೌಡ ಗೌಡತಿ ಪ್ರಾಣ ಕುಡ್ಲಕಂತ ಮಕ್ಕಳ ಸಂಬಂಧ ಅವ್ರಿಗೆ ಹೋಗಿನಿ ಅವ್ರ ಜೀವ ಉಳಿಸ್ಬೇಕಂದಾಗ ಕೊ ಹೋಗಿ ಅವಾಗ ಗೌಡರ ಮನೆ ಮುಂದ ರಾತ್ರಿ ಒದರ್ತಾಳ ಅಪ್ಪ ಯಾರೇ ಮಕ್ಕಳ ಸಲುವಾಗಿ ಪ್ರಾಣ ಕೂಡ ಅವ್ರಿದ್ರೆ ಕೊಡಬ್ಯಾಡ್ರಿ ಮಕ್ಕಳು ಕೂಡ ತಾತ ಮೊಮ್ಮ್ಯಾಟ ಕುಡ್ದಾಗ ಅದಾನ ದೇವಲೋಕದ ಕೊರವಿ ಇದೇನಿ ನಾ ಕಣಿ ಹೇಳ್ತೀನಿ ಅಂದಾಗ ಗೌಡ ಗೌಡತಿ ತಲಬಾಕಲ್ ಹಾಯ್ಕೊಂಡು ಆ ವಿಷ ಕುಡಿಬೇಕಂತ ನಿತ್ತಾರ ಆ ಕೊರವಿ ಶಬ್ದ ಕಿವಿ ಬಿದ್ದ ಕೂಡಲೇ ಕೈಯನ ಬಟ್ಲ ತೆಳಗೋಗದ ತಲಬಾಕಲು ತೆರದ್ ನೋಡ್ತಾರ ದೇವಲೋಕದ ಕೊರಿವೆ ಅದಾಳ ಅವಾಗ ಕೇಳ್ತಾರಮ್ಮ ಯಾರ ತಾಯಿ ಇಂಥ ರಾತ್ರಿ ನಮ್ಮ ನಿಮ್ಮದು ಬಂದಿ ಅಂದಾಗ ಅವಾಗ ಕೇಳ್ತಾಳ ನಾ ದೇವ್ ಲೋಕದ ಕೊರವೇ ಇದೀನಿ ನಿಮ್ಮ ಸಲುವಾಗಿ ಬಂದಿನಂದ ಯಾವ ಬಂದಿ ಬಹಳ ಚಲೋ ಆಯ್ತು ಏನ್ ಮಾಡಾಕಿನಿ ಏನಿಲ್ಲ ಕಣಿ ಹೇಳ್ತೀನಿ ಅಂದಳು ಯಾವ ಮತ್ ನಮ್ಮ ಜೀವನದ ನಮ್ಗ ಮಕ್ಕಳ ಕಣಿ ಹೇಳಂದಾಗ ಆಗಿನ ಟೈಮ್ ಅದೊಳಗ ಆ ಕೊರಿವೆ ಹೇಳ್ತಾಳಪ್ಪ ಮಕ್ಕಳ ಸಲುವಾಗಿ ಪ್ರಾಣ ಕುಡಕ ಕುಂದ್ರೆ ಬ್ಯಾಡ್ರಿ ಮಕ್ಕಳು ಸಲುವಾಗಿ ವಿಸ ಬ್ಯಾಡ್ರಿ ಮಕ್ಕಳು ಕೂಡಂತ ತಾತ ಮುಮ್ಮ್ಯಾಟ ಕುಡ್ದಾಗ ಅದಕ್ಕೆ ಅವನ ಸುಲ್ತಿ ಹಿಂಗ್ ಸಾರ್ತದ್ರಿ ಮಕ್ಕಳ ಬೇಕಾದ್ರ ಪಟ್ಟಣಕ್ಕೆ ಹೋರಿ ಪಟ್ಟಣದ ಕೆಳಗ ಹರಿಕೇರಿ ಹರಿಕೇರಿ ಅಮ್ಮು ಉಗಿದ ತೊಟ್ಟಿಲು ಕೊಟ್ಟು ಕಳಿವೆ ಅನ್ನೋ ಜಗದ ಸುರತಿ ಅದಪ್ಪ ಅಲ್ಲಿ ನಿಮ್ಮ ಮಕ್ಕಳಾಗ್ತಾ ಬಂದಾಗ ಕಂಡ ಹೆಂಡತಿ ಕೂಡ್ಕೊಂಡು ನಸ್ಕಿಲಿ ನಾಲ್ಕು ಗಂಟೆ ಕೆದ್ದು ಚಾಮ ಜಳಕ ಮಾಡಿಕೊಂಡು ನಿಯಮ ಕಂಚ ಕಳಸ ಪಂಚಾರ್ಥಿ ಹಚ್ಕೊಂಡು ಹುದ್ದಾಗ ಹೋಗಿ ಐದು ಸುತ್ತಾಕಿ ಉಡಿಬಂಡ್ ನಿಂತಾಗ ಅಮ್ಮು ಕಣ್ಣ ಕಣ್ಣು ತೆರೆದ ಕಾರ್ಯಕ ಭಂಡಾರ ನೀಡ್ದ ಗೌಡತಿಗೆ ಒಂದು ಮಾತು ಹೇಳದ ಗೌಡತಿ ಈ ಕಾರ್ಯಕ ಭಂಡಾರ ಭಕ್ಷಣೆ ಮಾಡು ನ ಗಂಡಸ ಮಗನೇ ಹುಡ್ತದ ಆದ್ರೆ ಹುಟ್ಟಿದ ಮಗನ ತಂದ ನಾನು ಮಠಕ್ಕೆ ಬಿಡ್ಬೇಕಂದ ಅವ ಗೌಡ ಚತ್ತ ಕೂಡ ತನ ಒಂದಾಯ್ತು ಕೋಟ ಬಳಕ ಒಂದಾಯ್ತು ಅಪ್ಪ ಅಕಸ್ಮಾತ್ ಆ ಮಗನ ತಂದು ನಿನ್ನ ಮಟ್ಟಕ್ಕೆ ಬಿಟ್ಟು ಅಂದ್ರೆ ನಾನು ಮನೆ ದೀಪ್ಯಾಂಗ ಹಂಗ ಮಾಡೋದಿನ್ ಅವಾಗ ಮುಗಿಸಿದೆ ತನ್ನ ಗೌಡ್ತಿ ಒಂದ್ ದೀಪ ತಂದು ನನಗೆ ಹುಡದಾಗ ಹಚ್ಚದೆ ಅಂದ್ರೆ ಮತ್ತೆ ಮನೆಗೆ ಮೂರು ದೀಪ ಅಂದ್ರೆ ಒಂದು ಮಗನ ತಂದು ನನಗ್ ಹುಡದಾಗ ಬಿಟ್ಟೆ ಅಂದ್ರೆ ಮೂರು ಮಕ್ಕಳು ಗಂಡಸು ಮಕ್ಕಳು ನನ್ನ ಮನೆಗೆ ಕುಡ್ತೀನಿ ಅಂತ ಹೇಳ್ದ ಅದೇ ಕಾರ್ಯಕ್ಕೆ ಭಂಡಾರ ತಗೊಂಡು ಮನಿಗೆ ಬಂದ ಗೌಡ್ತಿ ಭಕ್ಷಣ ಮಾಡಿದಳು ಮುಂದಕ್ಕೆ ಗರ್ಭ ನಿಂತು ಒಂಬತ್ತು ತಿಂಗಳ ಒಂಬತ್ತು ದಿನ ಒಂಬತ್ತು ತಾಸ ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ ಆದ ನಂತರ ತಾಯಿ ಶಿವರಾತ್ರಿ ಶಿವಯೋಗಕ್ಕೆ ಗಂಡಸು ಮಗವಿ ಜನ್ಮ ಕೊಟ್ಟಳು ಆ ಗಂಡಸ ಮಗ ಬೇರೆ ಯಾರು ಅಲ್ಲ ಬೇರೆ ಯಾರು ಅಲ್ಲ ಯಾರು ಅರೆ ನಾಡದ ಅರಸ ಗಂಗೆ ನಾಡದ ಗೌಡ ಏಳ ಮಟ್ಟದ ಒಡಿಯ ಅಮೋಘ್ ಸಾಕಿದ ಮಗನೇ ಪುಣ್ಯದ ಮಗನೇ ಮಾಶಿದ್ದಪ್ಪ ಹುಟ್ಟಿ ಬಂದ ಮಾಶಿದ್ದಪ್ಪ ಹುಟ್ಟಿ ಬಂದ ಹುಟ್ಟಿ ಬಂದ ಕರವಿ ಶಬ್ದ ಕೇಳಿ ಗೌಡ ಬಂದಾರ ಬಂದ ढक ढक जिंदा ढक ढक जिंदा अम्मायी कवतोगा हाड़ी हेलो बेतलवा का कैलशांति आगरे मरगा नमः जीवन सौंगा बच्चा राज का बाबा बोला बाबा राज का बाबा बोला नमने महोदय रगा हाँ अरे ಮಾರಿ ಮನ ಕೀವನ ಸ್ವಾರ್ಥ ಮಾದನ ಹುಟ್ಟಿ ಬಂದ ಶಿವರತ್ರಿ ಶಿವ

ಗರಿ ಮನ ಕ ನಮ ಜೀವನ ಸ್ವಾತ ನಮ ಜೀವನ ಸ್ವಾತ ನಮ ಜೀವನ